Hello guys, welcome to the Diya Vlogs and Recipes YouTube channel. ಎಲ್ಲರಿಗೂ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಬೆಳಿಗ್ಗೆ ಬೇಗ ನಾಲ್ಕುವರೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ದೇವರಿಗೆ ಅಂತೇಳಿ ಗಣಪತಿಗೆ ಇಡಲಿಕ್ಕೆ ಅಂತ ನೈವೇದ್ಯಕ್ಕೆ ಅಪ್ಪ ಕಜ್ಜಾಯ ಮಾಡ್ತಿದ್ದೇನೆ. ಇಲ್ಲಿ ನಿನ್ನೆ ರಾತ್ರಿ ಅಕ್ಕಿಯನ್ನು ನೆನೆ ಹಾಕಿದ್ದೆ, ಬೆಳ್ತಿಗೆ ಅಕ್ಕಿಯನ್ನು. ಈಗ ಅದನ್ನು ರುಬ್ಬಿಕೊಳ್ಬೇಕು. ಬೆಲ್ಲ ಮತ್ತು ಅಕ್ಕಿಯನ್ನು ಹಾಕಿ, ಹಾಗೆ ಸ್ವಲ್ಪ ಏಲಕ್ಕಿ ಕೂಡ ಹಾಕಿಕೊಳ್ಳಿ. ಲೈಟಾಗಿ ಫೀವರ್ ಇದೆ, ವಾಯ್ಸ್ ಚೇಂಜಸ್ ಕೇಳಿಸ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ. ನಾನಿಲ್ಲಿ ಎಣ್ಣೆಯ ಬದಲಾಗಿ ತುಪ್ಪವನ್ನು ಹಾಕಿಕೊಳ್ತಿದ್ದೇನೆ. ತವ ಬಿಸಿ ಆದಮೇಲೆ ಅದಕ್ಕೆ ತುಪ್ಪವನ್ನು ಹಚ್ಚಿ ಮತ್ತು ಹಿಟ್ಟನ್ನು ಹಾಕಿದರೆ ಆಯಿತು. ಎಣ್ಣೆಯನ್ನು ಬೇಕಾದರೆ ಹಚ್ಬೋದು, ನಾನಿಲ್ಲಿ ನೈವೇದ್ಯಕ್ಕೆ ಅಲ್ವಾ ಅಂತ ಹೇಳಿ ತುಪ್ಪವನ್ನು ಹಾಕಿ ಮಾಡ್ತಿದ್ದೇನೆ. ಹಾಗೆ ಒಂದು ವಿಷಯ ಮರ್ತೋಯ್ತು, ಅಕ್ಕಿ ರುಬ್ಬಿಕೊಳ್ಳುವಾಗಲೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿಕೊಳ್ಳಿ. ಒಂದು ಅರ್ಧ ಚಮಚದಷ್ಟು ಹಾಕಿಕೊಂಡ್ರೆ ಸಾಕಾಗ್ತದೆ. ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳಿ, ಲೋ ಫ್ಲೇಮಲ್ಲೇ ಬೇಯಿಸಿಕೊಳ್ಳಿ. ನಂತರ ಅದು ಬೆಂದ ನಂತರ ಅದನ್ನು ಚಮಚದಲ್ಲಿ ತಿರುಗಿಸಿ ಇನ್ನೊಂದು ಕಡೆ ಕೂಡ ಬೇಯಿಸಿಕೊಳ್ಳಿ. ಹಾಗೆ ಸ್ವಲ್ಪ ತುಪ್ಪ ಬೇಕಾದರೂ ಹಾಕಿಕೊಳ್ಬೋದು. ತುಪ್ಪ ಜಾಸ್ತಿ ಹಾಕಿದಷ್ಟು ಟೇಸ್ಟ್ ಚೆಂದ ಬರ್ತದೆ. ನಾನಿನ್ನು ಬೇಗ ಬೇಗ ಎಲ್ಲ ಅಪ್ಪವನ್ನು ಮಾಡಿಟ್ಟುಕೊಳ್ತೇನೆ. ನೋಡಿ, ಎಲ್ಲ ಅಪ್ಪವನ್ನು ಮಾಡಿಟ್ಟಾಯಿತು. ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ. ಸ್ಮೂತಾಗಿ ಕೂಡ ಬಂದಿದೆ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಹೇಳಿ ಹೆಸರು ಬೇಳೆ ಮತ್ತು ತೆಂಗಿನ ತುರಿಯನ್ನು ಹಾಕಿ ಒಂದು ಪ್ರಸಾದ ಮಾಡಿದ್ದೇವೆ. ಇಷ್ಟೆಲ್ಲ ಮಾಡಿ ಆದಮೇಲೆ ನಾನೀಗ ತಿಂಡಿ ರೆಡಿ ಮಾಡಲಿಕ್ಕೆ ಬಂದಿದ್ದೇನೆ. ನಿನ್ನೆ ರಾತ್ರಿ ಇಡ್ಲಿಗೆ ಅಂತೇಳಿ ಹಿಟ್ಟು ಕರೆದಿಟ್ಟದಿತ್ತಲ್ವ, ಅದಕ್ಕೀಗ ರುಚಿಗೆ ಎಷ್ಟು ಬೇಕು ಅಂತ ಉಪ್ಪು ನೋಡಿಕೊಂಡು ಹಾಕಿಕೊಳ್ಳಿ. ನಂತರ ಅದನ್ನು ಕಪ್ಗಳಲ್ಲಿ ಹಾಕಿ ಹಿಟ್ಟನ್ನು ಹಾಕಿ ಬೇಯಲಿಕ್ಕೆ ಇಟ್ಟರಾಯಿತು.
ಈಗ ಇದನ್ನು ಮೂವತ್ತು ನಿಮಿಷ ಬೇಯಿಸಿಕೊಳ್ಳಿ. ಹಸ್ಬೆಂಡ್ ಇಲ್ಲಿ ಪೂಜೆ ಎಲ್ಲ ಮಾಡ್ತಿದ್ದಾರೆ ದೇವರಿಗೆ. ಎಲ್ಲ ಮಾಡಿಟ್ಟಂಥ ನೈವೇದ್ಯವನ್ನೆಲ್ಲ ದೇವರಿಗೆ ಇಟ್ಟಿದ್ದೇವೆ. ಹಾಗೆ ಫಲವಸ್ತುಗಳನ್ನೆಲ್ಲ ಇಡುವಂಥದ್ದು. ಪೂಜೆ ಎಲ್ಲ ಮಾಡಿ ಆದಮೇಲೆ ನಾವು ತಿಂಡಿ ತಿಂತಿದ್ದೇವೆ. ಇಡ್ಲಿ ಜೊತೆ ಸಾಂಬಾರು ಮಾಡಿದ್ದೆ, ಅದನ್ನು ರೆಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಾವು ತಿಂಡಿ ಎಲ್ಲ ತಿಂದು ಗಣಪತಿ ಭಜನಾ ಮಂದಿರಕ್ಕೆ ಹೋಗುದು. ಅಲ್ಲಿ ಗಣಪತಿಯನ್ನು ಕೂರಿಸಿದ್ದಾರೆ. ಪೂಜಾ ಕಾರ್ಯಕ್ರಮ ಹಾಗೆ ಮಕ್ಕಳಿಗೆ ಆಟೋಟ ಸ್ಪರ್ಧೆ ಎಲ್ಲ ಉಂಟು. ಹಾಗೆ ದೊಡ್ಡವರಿಗೆ ಕಬಡ್ಡಿ ಕೂಡ ಉಂಟು. ಇಲ್ಲಿ ನಮ್ಮ ಮಂದಿರದಲ್ಲಿ ಮೂರು ದಿನ ಗಣಪತಿಯನ್ನು ಕೂರಿಸ್ತಾರೆ. ಮೂರನೇ ದಿನ ಗಣಪತಿ ವಿಸರ್ಜನೆ ಮಾಡೋದು. ಮೂರು ದಿನವೂ ಕಾರ್ಯಕ್ರಮ ಎಲ್ಲ ಇರ್ತದೆ. ಇದು ಮೊದಲನೇ ದಿನ. ಬೆಳಿಗ್ಗೆ ಗಣಪತಿಗೆ ಹೋಮ ಎಲ್ಲ ಆದಮೇಲೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು. ಗಣಪತಿಗೆ ಮಹಾಮಂಗಳಾರತಿ ಆಗುತ್ತಿರುವಂಥದ್ದು. ಎಲ್ಲ ವಿಡಿಯೋಸ್ ಕ್ಯಾಪ್ಚರ್ ಮಾಡಲಿಲ್ಲ, ಕೆಲವೊಂದಷ್ಟೇ ಕ್ಲಿಪ್ ತಗೊಂಡದ್ದು. ಊಟ ಎಲ್ಲ ಮಾಡಿ ಆದಮೇಲೆ ಈಗ ಇಲ್ಲಿ ಮಕ್ಕಳ ಆಟೋಟ ಸ್ಪರ್ಧೆ ಎಲ್ಲ ನಡೀತಾ ಉಂಟು. ಸಣ್ಣ ಮಕ್ಕಳಿಗೆ ಹಾಗೆ ದೊಡ್ಡವರಿಗೆ ಎಲ್ರಿಗೂ ಇತ್ತು ಆಟೋಟ ಸ್ಪರ್ಧೆ. ವಾಯ್ಸ್ ಎಲ್ಲ ಮ್ಯೂಟ್ ಮಾಡಿದ್ದೇನೆ, ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಎಲ್ಲ ಕೇಳ್ತಿತ್ತು, ಕಾಪಿರೈಟ್ ಬರ್ತದೆ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೇನೆ. ಮ್ಯೂಸಿಕಲ್ ಚೇರ್, ಹಾಗೆ ಮಡಕೆ ಹೊಡೆಯುವ ಸ್ಪರ್ಧೆ, ರಸಪ್ರಶ್ನೆ, ಹಾಗೆ ಇನ್ನೂ ಕೆಲವು ಸ್ಪರ್ಧೆಗಳೆಲ್ಲ ಇತ್ತು. ಹಾಗೆ ಇನ್ನೊಂದು ಕಡೆ ಹುಡುಗರ ಕಬಡ್ಡಿ ಮ್ಯಾಚ್ ಕೂಡ ನಡೀತಾ ಇತ್ತು. ಜೋರು ಮಳೆ ಕೂಡ ಬರ್ತಿತ್ತು. ಮಳೆ ಬರ್ತಿರುವಾಗಲೇ ಆಟ ಎಲ್ಲ ಆಡ್ತಿದ್ರು. ಮ್ಯಾಚ್ ನಡೀತಾನೇ ಇತ್ತು.
ಇದು ರಾತ್ರಿಯ ಮಹಾಮಂಗಳಾರತಿ. ಇವತ್ತಿನ ಸಣ್ಣದೊಂದು vlog ಆಗಿತ್ತಷ್ಟೇ, ತುಂಬ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತಿನ ಕಂಟಿನ್ಯೂಯೇಷನ್ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೇನೆ. ನಮ್ಮ ಊರಿನ ಗಣೇಶ ಚತುರ್ಥಿಯ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಸಪೋರ್ಟು ನೀಡ್ತದೆ. ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ. Thank you for watching.